ನೋಡಿ, ನಾವು ಅಲ್ಲಿಂದ ಕಿತ್ಕೊಂಡು ಬಂದು ಯಾವ ಥರ ಬಿಡಿಸ್ತಾ ಇದ್ದೀವಿ ಅಂತ. ತಡಿಯಮ್ಮ, ತೋರಿಸು. ಹಿಂದಕ್ಕೆ ಜರ್ಕ, ವಿಡಿಯೋದಲ್ಲಿ ಕಾಣಿಸ್ಲಿ. ಎತ್ ತಲೆನ. ತಲೆ ಎತ್ತಮ್ಮ ಒಂಚೂರು. ನೋಡಿ ಯಾವ ಥರ ಇದೆ ಅಂತಂದ್ಬಿಟ್ಟು.
ಇದೆ.
Red colour And black colour.
red colour.
ನೋಡಿ ಯಾವ ಥರ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇದೇ ಗುಲ್ಗಂಜಿ ಬೀಜ. ನೋಡೋಕೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ. ಇದ್ರತ್ತೇನೆ ನೋಡಿ, ಈ ಥರ ಇರುತ್ತೆ. ಆಲ್ರೆಡಿ ಬಿಡಿಸ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ ನಾನು. ನಮ್ಮ ಪಾಪು ಅದನ್ನು ಊದ್ತಾ ಇದ್ದಾಳೆ, ಕ್ಲೀನ್ ಮಾಡ್ತಿದ್ದಾಳೆ ಸ್ವಲ್ಪ. ಏನಮ್ಮ ಇದು?
Red colour.
ಎದ್ದಳು. ತಲೆ ಎತ್ತಮ್ಮ. ಏನು ಎಕ್ಸ್ಪ್ಲೇನ್ ಮಾಡಿದನು? ಏನಿದು ಗುಲ್ಗಂಜಿ ಬೀಜ?
ಗುಲ್ಗಂಜಿ ಬೀಜ.
ಯಾವ ಕಲರ್ ಇದೆ?
Red colour.
Red colour. ನೋಡಿ ಯಾವ ಥರ ಇದೆ, ಈ ಥರ ಇರುತ್ತೆ. ಇದು ಒಂಥರ ಬಳ್ಳಿ, ಈ ಥರ ತೆನೆಯಲ್ಲಿ ಇದ್ರ ತುಂಬ ಬಿಡುತ್ತೆ. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ನಾನು ಲಾಗ್ ಒಳಗೆ ಹಾಕಿರ್ತೀನಿ ಅದು ಗಿಡ ನೋಡಿ. ಇದು ಎರಡನೇ ವಿಡಿಯೋ ಮಾಡ್ತಾ ಇರೋದು ನಾನು. ನೋಡಿ, ಇದು ವಿಡಿಯೋ ಗಿಡದಲ್ಲಿ ಇದ್ದಾಗ ಒಂದು ಮಾಡಿದ್ದು, ಬಳ್ಳಿಲಿದ್ದಾಗ ಬಿಡಿಸಾದ್ಮೇಲೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಕ್ಲಿಯರಾಗಿ ಕಾಣಿಸ್ಲಿ ಅಂತ ಇನ್ನೊಂದು ವಿಡಿಯೋ ಮಾಡ್ತಾಯಿರೋದು ನಾನು ನಿಮಗೆ. ನೋಡು, ನೋಡಿ ಅಲ್ಲಮ್ಮ, ತೋರಿಸು ಯಾವ ಥರ ಇದೆ ಅಂದ್ಬಿಟ್ಟು.
Black colour.
Red colour and black colour.
Red colour, black colour.
ಹೇಳು.
Colour, red colour, black colour.
ಆವಾಗ ಹಳ್ಳಿ ಕಡೆ ತುಂಬ ಇರೋದಿದು, ಇವಾಗ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ. ಆವಾಗ ಬ್ಲ್ಯಾಕ್ ಕಲರು ಮತ್ತು ರೆಡ್ ಕಲರ್ ಎರಡೂ ಮೀಡಿಯಮ್ ಆಗಿರೋದು, ಬಟ್ ಇವಾಗ ಬ್ಲ್ಯಾಕ್ ಕಲರ್ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ. ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ನೋಡಿ. ಇರಮ್ಮ, ವೀಡಿಯೋ ಮಾಡ್ತೀನಿ ಅಷ್ಟೇ ಬಿಡು, ಬಿಡೋದೇ ಇಲ್ಲ. ಆಯ್ತು, ಹಂಗೆ ತೋರಿಸು.